ಓಂ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Samvartopanishad ಹಾಗೂ ಅದರ ಭಾವಾರ್ಥ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭೃಗುಕುಲತೇಜೋ ರಾಮಃ ದಿಗಂಬರಂ ನಿತ್ಯಾನಂದಂ ಅವಧೂತಂ ಸಂವರ್ತಂ ಉಪಸಮೇತ್ಯ ಪ್ರಣಿಪತ್ಯ ಹೋವಾಚ ಭಗವನ್ ಕಥಂ ಕೇನ ಭವತಃ ಸುಶಾಂತಿಃ ನಿತ್ಯತೃಪ್ತಿಃ ಇತಿ. ಭೃಗುಕುಲತೇಜನಾದ ಭಾರ್ಗವರಾಮನು ದಿಗಂಬರನೂ ನಿತ್ಯಾನಂದನೂ ಅವಧೂತನೂ ಆದ ಸಂವರ್ತನೆಂಬ ಮಹಾತ್ಮನನ್ನು ಸಮೀಪಿಸಿ ಆತನಿಗೆ ಪ್ರಣಾಮವನ್ನು ಸಲ್ಲಿಸಿ, ಪೂಜ್ಯರೇ, ತಮಗೆ ಯಾವ ನಿಮಿತ್ತದಿಂದಾಗಿ ಈ ರೀತಿಯ ಶ್ರೇಷ್ಠವಾದ ಶಾಂತಿಯು ಮತ್ತು ನಿತ್ಯತೃಪ್ತಿಯು ಉಂಟಾಗಿದೆ ಎಂಬುದನ್ನು ದಯವಿಟ್ಟು ಹೇಳಿರಿ ಎಂದು ಪ್ರಾರ್ಥಿಸಿದನು. ಸಹೋವಾಚ ಸಂವರ್ತಃ ದತ್ತೋಸ್ಮಿ ಬ್ರಹ್ಮೋಸ್ಮಿ ನಿಶ್ಚಯಾತ್. ಆಗ ಸಂವರ್ತ ಮುನಿಗಳು, ಹೇ ರಾಮನೇ, ನಾನು ದತ್ತನಾಗಿದ್ದೇನೆ, ಬ್ರಹ್ಮನಾಗಿದ್ದೇನೆ ಎಂಬ ನಿಶ್ಚಯದಿಂದಾಗಿ ನನಗೆ ಈ ಪರಮಶಾಂತಿಯು ಹಾಗೂ ನಿತ್ಯತೃಪ್ತಿಯು ಉಂಟಾಗಿದೆ ಎಂದು ಹೇಳಿದರು. ಕಾತಸ್ಯ ಮಹಿಮಾ ಇತಿ ಶೃಣು ರಾಮ ಸಾವಧಾನತೆಯ. ಅವರು ಮತ್ತೆ ಹೀಗೆ ಹೇಳಿದರು, ಹೇ ರಾಮನೇ, ಆ ದತ್ತನ ಮಹಿಮೆ ಏನೆಂಬುದನ್ನು ಹೇಳುವೆನು, ಸಾವಧಾನದಿಂದ ಕೇಳು. ದತ್ತೋ ಪ್ರಜ್ಞಾನಂದಘನಾತ್ಮ, ದತ್ತನು ಪ್ರಜ್ಞಾನಂದಘನ ಆತ್ಮನಿರುವನು. ತಸ್ಯ ತ್ರಯಾವಸಥಾಃ ತ್ರಯೋ ಸ್ವಪ್ನಾಃ, ಆತನಿಗೆ ಮೂರು ಆವಾಸ ಸ್ಥಾನಗಳಿವೆ, ಆ ಮೂರೂ ಸ್ವಪ್ನಗಳಾಗಿವೆ. ಅಯಂ ವಿಶ್ವಾವಸಥೋ ಅಯಂ ತೇಜಾವಸಥೋ ಅಯಂ ಪ್ರಜ್ಞಾವಸಥ ಇತಿ. ಅವುಗಳನ್ನು ವಿಶ್ವ, ತೇಜ ಮತ್ತು ಪ್ರಜ್ಞಾ ಎಂದು ಕರೆಯುತ್ತಾರೆ. ಯ ಏವಂ ವೇದ ಸ ದತ್ತೈವ ಭವತಿ ಸ ದತ್ತೈವ ಭವತಿ ಇತ್ಯುಪನಿಷತ್ ಪ್ರಥಮಾಂಶಃ. ಯಾವನು ಈ ರೀತಿಯಾಗಿ ತಿಳಿಯುತ್ತಾನೋ ಆತನು ದತ್ತನೇ ಆಗುತ್ತಾನೆ, ಆತನು ದತ್ತನೇ ಆಗುತ್ತಾನೆ. ಇದು ಉಪನಿಷತ್ತಿನ ಪ್ರಥಮಾಂಶದ ಭಾವಾರ್ಥ. ಜ್ಞಾನಮಯೇನ ತಪಸಾ ಚೀಯಮಾನೋ ದತ್ತಃ ಅಕಾಮಯತ ಬಹುಸ್ಯಾಂ ಪ್ರಜಾಯೇಯೇತಿ. ದತ್ತನು ಜ್ಞಾನಮಯವಾದ ತಪಸ್ಸಿನಿಂದ ವರ್ಧಿಸುವವನು, ಅಂದರೆ ಬೆಳೆಯುವವನು ಅಥವಾ ವಿಸ್ತಾರಗೊಳ್ಳುವನು. ಅದಕ್ಕಾಗಿ ಆತನು ತಾನು ಬಹುವಾಗುವೆನು, ಹುಟ್ಟುವೆನು ಎಂದು ಬಯಸಿದನು.
ದತ್ತೋ ಹಿ ಬ್ರಹ್ಮ ಸಹಿ ವಿಷ್ಣು ಲಯಾರ್ಥೇ ಸಹಿ ರುದ್ರೋ ಬಭೂವ. ನಂತರ ಆತನು ಸೃಷ್ಟಿ ಕಾರ್ಯಕ್ಕಾಗಿ ಬ್ರಹ್ಮನು, ಸ್ಥಿತಿ ಕಾರ್ಯಕ್ಕಾಗಿ ವಿಷ್ಣುವು ಹಾಗೂ ಲಯ ಕಾರ್ಯಕ್ಕಾಗಿ ರುದ್ರನೂ ಆದನು. ಆತ್ರೇಯೋ ಭೂತ್ವಾ ಸ್ವಯಂ ನಾರಾಯಣ ಆನ್ವೀಕ್ಷಿಕೀಂ ಸಮುದ್ಧರತಿ. ಸ್ವಯಂ ನಾರಾಯಣನಾದ ದತ್ತನು ಅತ್ರಿ ಮಹರ್ಷಿಗಳ ಪುತ್ರನಾಗಿ ಅವತರಿಸಿ ಅಧ್ಯಾತ್ಮವಿದ್ಯೆಯನ್ನು ಉದ್ಧರಿಸುತ್ತಾನೆ. ಅತ್ರೈತೆ ಶ್ಲೋಕಾಃ ಭವಂತಿ. ಈ ವಿಷಯದಲ್ಲಿ ಕೆಲವು ಶ್ಲೋಕಗಳು ಹೀಗಿವೆ. ಆತ್ಮಕ್ರೀಡೋ ಆತ್ಮರತಿರೇಶ ದತ್ತಃ ಆತ್ಮಜ್ಞಾನ ಪ್ರದಾತಾರಃ ಸ್ವಾತ್ಮೈವ ದತ್ತಃ. ಅಂದರೆ ಈ ದತ್ತನು ತನ್ನಲ್ಲೇ ಕ್ರೀಡಿಸುವವನು, ತನ್ನಲ್ಲೇ ರಮಿಸುವವನು, ಆತ್ಮಜ್ಞಾನವನ್ನು ಕೊಡುವವನು. ಅಷ್ಟೇ ಏನು, ಅತ್ರಿ ಮಹರ್ಷಿಗೆ ತನ್ನನ್ನೇ ಕೊಟ್ಟುಕೊಂಡವನೂ ಆಗಿದ್ದಾನೆ. ವಿಶ್ವರೂಪಗುರುಂ ದತ್ತಂ ಅವಧೂತಮನಾಮಯಂ ಪೂರ್ಣಾನಂದೈಕ ವಿಜ್ಞಾನಂ ವಂದೇ ಬ್ರಹ್ಮಸ್ವರೂಪಿಣಂ. ಅಂದರೆ ಈತನು ವಿಶ್ವರೂಪನು, ಸದ್ಗುರುವು, ಅವಧೂತನು, ಎಲ್ಲ ರೀತಿಯ ಉಪದ್ರವರಹಿತನು, ಪೂರ್ಣಾನಂದ ಸ್ವರೂಪನು, ಅಖಂಡೇಕ ವಿಜ್ಞಾನರೂಪನು, ಬ್ರಹ್ಮಸ್ವರೂಪನೂ ಆಗಿದ್ದಾನೆ. ಅಂತಹ ದತ್ತನಿಗೆ ವಂದಿಸುತ್ತೇನೆ. ಯ ಏವಂ ವೇದ ಸ ದತ್ತೇವ ಭವತಿ ಸ ದತ್ತೈವ ಭವತೀತ್ಯುಪನಿಷತ್ ದ್ವಿತೀಯಾಂಶಃ. ಯಾವನು ಹೀಗೆ ತಿಳಿಯುತ್ತಾನೋ ಆತನು ದತ್ತನೇ ಆಗುತ್ತಾನೆ. ಇದು ಉಪನಿಷತ್ತಿನ ದ್ವಿತೀಯಾಂಶದ ಭಾವಾರ್ಥ. ಸರ್ವಂ ಖಲ್ವಿದಂ ದತ್ತಃ. ಈ ಸಮಸ್ತ ಪ್ರಪಂಚವೂ ದತ್ತನೇ ಆಗಿದೆ. ಅತ್ರೇಸ್ತಪೇನ ತೃಪ್ತೇನ ಜ್ಯೋತಿರ್ಮಯೇನ ಭಗವತಾ ಆತ್ಮೈವ ದತ್ತೋ ತಸ್ಮಾತ್ ದತ್ತಾತ್ರೇಯಃ. ಅತ್ರಿ ಮಹರ್ಷಿಯ ತಪಸ್ಸಿನಿಂದ ತೃಪ್ತನಾದ ಜ್ಯೋತಿರ್ಮಯನಾದ ಭಗವಾನ್ ದತ್ತಾತ್ರೇಯನು ತನ್ನನ್ನೇ ಅತ್ರಿಗೆ ಕೊಟ್ಟುಕೊಂಡನು. ಆದ್ದರಿಂದ ದತ್ತಾತ್ರೇಯನೆಂದು ಪ್ರಸಿದ್ಧನಾದನು. ನಾಸ್ತಿ ದತ್ತಾತಿರಿಕ್ತೋ ಕಿಂಚಿತ್. ದತ್ತನಿಗಿಂತ ಅಧಿಕವಾದುದು ಯಾವುದೂ ಇಲ್ಲ. ಕಾಲರೂಪೀ ದತ್ತೋ ಕಾಲಾತೀತಃ. ದತ್ತನು ಕಾಲರೂಪಿಯು ಅಲ್ಲದೆ ಕಾಲಾತೀತನೂ ಆಗಿದ್ದಾನೆ. ಅಕಾರಃ ಪ್ರಥಮಾ ಮಾತ್ರ ಸೃಷ್ಟಿಮುಖಃ. ಓಂಕಾರದಲ್ಲಿನ ಪ್ರಥಮ ಮಾತ್ರೆ ಎನಿಸಿದ ಅಕಾರವು ದತ್ತಾತ್ರೇಯನ ಸೃಷ್ಟಿಮುಖ ಅಂದರೆ ಬ್ರಹ್ಮಮುಖವು. ಉಕಾರಃ ದ್ವಿತೀಯ ಮಾತ್ರ ಸ್ಥಿತಿಮುಖಃ. ದ್ವಿತೀಯ ಮಾತ್ರೆ ಎನಿಸಿರುವ ಉಕಾರವು ಸ್ಥಿತಿಮುಖ ಅಂದರೆ ವಿಷ್ಣುಮುಖವು. ಮಕಾರಸ್ತೃತೀಯ ಮಾತ್ರ ಲಯಮುಖಃ. ತೃತೀಯ ಮಾತ್ರೆ ಎನಿಸಿರುವ ಮಕಾರವು ಲಯಮುಖ ಅಂದರೆ ರುದ್ರಮುಖವು. ಚತುರ್ಥಾರ್ಧ ತಸ್ಯ ಕಾಲಾತೀತ ನಿರ್ಗುಣಮುಖಃ. ನಾಲ್ಕನೆಯ ಅರ್ಧ ಮಾತ್ರೆಯು ದತ್ತನ ಕಾಲಾತೀತವಾದ ನಿರ್ಗುಣಮುಖವು. ಯ ಏವಂ ವೇದ ಸ ದತ್ತೈವ ಭವತಿ ಸ ದತ್ತೈವ ಭವತೀತ್ಯುಪನಿಷತ್ ತೃತೀಯಾಂಶಃ. ಹೀಗೆ ಯಾವನು ತಿಳಿಯುವನೋ ಆತನು ದತ್ತನೇ ಆಗುತ್ತಾನೆ. ಇದು ಉಪನಿಷತ್ತಿನ ತೃತೀಯಾಂಶದ ಭಾವಾರ್ಥ.
ಸೋಮೇನ ಬ್ರಹ್ಮಾಂಶಃ ದತ್ತೋ ದತ್ತಾಯ ಸೋಮೋ ಚಂದ್ರಲೋಕೆ. ಸೋಮನು ದತ್ತನಿಗೆ ಬ್ರಹ್ಮಾಂಶವನ್ನು ಕೊಟ್ಟು ಚಂದ್ರಲೋಕಕ್ಕೆ ತೆರಳಿದನು. ದೂರ್ವಾಸೇನ ರುದ್ರಾಂಶಃ ವಿಷ್ಣವೇ ದತ್ತಃ ದೂರ್ವಾಸೋ ಲೋಕಸಂಚಾರಾಯ. ದೂರ್ವಾಸನು ವಿಷ್ಣುವಿಗೆ ರುದ್ರಾಂಶವನ್ನು ಕೊಟ್ಟು ಲೋಕಸಂಚಾರಕ್ಕೆ ತೆರಳಿದನು. ಅನಸೂಯಕೆ ಗುಣಾತೀತೆ ಸತ್ವೇ ದತ್ತತತ್ವೋ ತ್ರಿಮೂರ್ತ್ಯಾತ್ಮಕೋ ಪ್ರತಿಷ್ಠಿತಃ. ನಂತರ ಅನಸೂಯೆಯ ಗುಣಾತೀತ ಸತ್ವದಲ್ಲಿ ದತ್ತತತ್ವವು ತ್ರಿಮೂರ್ತ್ಯಾತ್ಮಕವಾಗಿ ಪ್ರತಿಷ್ಠಿತವಾಯಿತು. ಯ ಏವಂ ವೇದ ಸ ದತ್ತೈವ ಭವತಿ ಸ ದತ್ತೈವ ಭವತಿ ಇತ್ಯುಪನಿಷತ್ ಚತುರ್ಥಾಂಶಃ. ಯಾವನು ಹೀಗೆ ತಿಳಿಯುವನೋ ಆತನು ದತ್ತನೇ ಆಗುತ್ತಾನೆ. ಇದು ಉಪನಿಷತ್ತಿನ ಚತುರ್ಥಾಂಶದ ಭಾವಾರ್ಥ. ಓಂ ಸರ್ವೋಹ ವೈ ಶ್ರೀ ದತ್ತದೇವಃ ಸ ಭಗವಾನ್ ಅದ್ವಯ ಪೂರ್ಣಾನಂದಾತ್ಮ. ಭಗವಂತನು ಅದ್ವಯನು ಪೂರ್ಣಾನಂದಾತ್ಮನೂ ಆಗಿರುವ ಶ್ರೀ ದತ್ತದೇವನೇ ಎಲ್ಲವೂ ಆಗಿರುವನು. ಭೂಮಾನಂದಂ ನಿರಂಜನಂ ನಿಷ್ಕ್ರಿಯಂ ಸರ್ವಗತಂ ಅನಿರ್ದೇಶ್ಯಂ ಅಮೃತಂ ಯದಸ್ತಿ ತದ್ದತ್ತಾತ್ರೇಯಸ್ಯ ನಿಷ್ಕಲಂ ರೂಪಂ. ಭೂಮವು ಆನಂದಮಯವೂ ನಿರಂಜನವೂ ನಿಷ್ಕ್ರಿಯವೂ ಸರ್ವಗತವೂ ಅನಿರ್ದೇಶ್ಯವೂ ಹಾಗೂ ಅಮೃತಮಯವೂ ಆದ ಯಾವ ರೂಪವಿದೆಯೋ ಅದು ದತ್ತಾತ್ರೇಯನ ನಿಷ್ಕಲ ರೂಪವು. ಸಕಲಂ ರೂಪಂ ಲೋಕಾವನಾರ್ಥಂ ಮತ್ಸ್ಯಕೂರ್ಮ ವರಾಹಾದಿರೂಪಾಣಿ. ಲೋಕರಕ್ಷಣೆಗಾಗಿ ಧರಿಸಿದ ಮತ್ಸ್ಯ ಕೂರ್ಮ ವರಾಹಾದಿ ರೂಪಗಳು ದತ್ತಾತ್ರೇಯನ ಸಕಲ ಅಂದರೆ ಕಲಾಸಹಿತವಾದ ರೂಪವು. ರಕ್ಷಸಂಹರಣಾರ್ಥಂ ರಾಮಾದಿರೂಪೇಣ ಅವತರಿಷ್ಯತಿ. ದತ್ತನು ರಾಕ್ಷಸರನ್ನು ಅಂದರೆ ದುಷ್ಟರನ್ನು ಸಂಹರಿಸುವುದಕ್ಕಾಗಿ ರಾಮಾದಿ ರೂಪದಿಂದ ಅವತರಿಸುತ್ತಾನೆ. ಭೂಭಾರಹರಣಾಯ ಜ್ಞಾನಪ್ರದಾನಾಯ ಚ ವಸುದೇವಸುತಃ ಅವತರಿಷ್ಯತಿ. ಭೂಭಾರವನ್ನು ಕಳೆಯುವುದಕ್ಕಾಗಿ ಮತ್ತು ಜ್ಞಾನವನ್ನು ಉಪದೇಶಿಸುವುದಕ್ಕಾಗಿ ವಸುದೇವನ ಸುತನಾಗಿ ಅವತರಿಸುತ್ತಾನೆ. ತಸ್ಯ ಅಷ್ಟೋತ್ತರ ಶತಾವತಾರಾಣಿ ಕಲೌ ಭವಿಷ್ಯಂತಿ. ಕಲಿಯುಗದಲ್ಲಿ ದತ್ತನು 108 ಅವತಾರಗಳನ್ನು ಮಾಡುತ್ತಾನೆ. ಬ್ರಹ್ಮಚಾರಿ ಗೃಹೀವಾ ನ್ಯಾಸೀವಾ ಭವತಿ. ಆತನು ಬ್ರಹ್ಮಚಾರಿಯಾಗಿ, ಗೃಹಸ್ಥನಾಗಿ ಅಥವಾ ಸನ್ಯಾಸಿಯಾಗಿ ಹೇಗೂ ಇರುತ್ತಾನೆ. ಅವಧೂತಃ ಲೋಕಾನ್ ಪುನಾತಿ. ಅವಧೂತನಾದ ದತ್ತನು ಲೋಕಗಳನ್ನು ರಕ್ಷಿಸುತ್ತಾನೆ. ಯ ಏವಂ ವೇದ ಸ ದತ್ತೈವ ಭವತಿ ಸ ದತ್ತೈವ ಭವತಿ ಇತ್ಯುಪನಿಷತ್ ಪಂಚಮಾಂಶಃ. ಯಾವನು ಹೀಗೆ ತಿಳಿಯುತ್ತಾನೆಯೋ ಆತನು ದತ್ತನೇ ಆಗುತ್ತಾನೆ, ಆತನು ದತ್ತನೇ ಆಗುತ್ತಾನೆ. ಇದು ಉಪನಿಷತ್ತಿನ ಪಂಚಮಾಂಶದ ಭಾವಾರ್ಥವು. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.
ಓಂ ಶಾಂತಿ ಶಾಂತಿ ಶಾಂತಿ. ಇತಿ Shree Dattopanishad ಸಮಾಪ್ತ. ಇಲ್ಲಿಗೆ ಸಂವರ್ತೋಪನಿಷತ್ತು ಅರ್ಥಾತ್ ದತ್ತೋಪನಿಷತ್ತು ಸಮಾಪ್ತವಾಯಿತು. ಓಂ ಸ್ವಸ್ತಿ.